ಇಲ್ಲಿ ಬರುತ್ತಲ್ಲ ಇದು.
ದೇವಸ್ಥಾನದ ಅಧ್ಯಕ್ಷರು, ಏನದು ನಮ್ಮ ಗಾಂಧಿನಗರದ ಸಮಸ್ತ ನಾಗರಿಕರು ಮತ್ತು ನಮ್ಮ ಎಲ್ಲ ಫ್ರೆಂಡ್ಸ್ಗಳು ಸಪೋರ್ಟಿಂದ ತುಂಬ ಚೆನ್ನಾಗಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಆದ್ರೂ ನಮ್ಮ ಜೊತೆಗೆ ನಮ್ಮ ಟ್ರಸ್ಟಿ ಆದ ಗೋಪಾಲ್ ಅವರ ಸಹಕಾರ ತುಂಬ ಇದೆ. ಇವರೆಲ್ಲ ಸೇರಿ, ಊರಿನ ಜನ ಎಲ್ಲ ಸೇರಿ ಸಪೋರ್ಟ್ ಮಾಡಿ ನಮಗೆ ಇಲ್ಲಿ ಕಾರ್ಯಕ್ರಮ ನಡೆಯೋದಕ್ಕೆ ತುಂಬ ಇದೆ.
ಎಷ್ಟು ಜನ ಸೇರಿದ್ದಾರೆ ಸರ್?
ಬಂದಿದ್ದಾರೆ, ಒಂದು ಸಾವಿರ ಜನವರೆಗೂ ಬಂದಿದ್ದಾರೆ. ಇವತ್ತು ಒಂದು ಸಾವಿರ ಜನದವರೆಗೂ ಊಟ ಹಾಕಿದ್ದೀವಿ. ಅದು
ಸರ್, ಬೆಳಗ್ಗೆ ಅಲ್ಲ ವಿಷಯ ಅದೇ ಬೆಳಗ್ಗೆ ಏನೇನು ಕಾರ್ಯಕ್ರಮ?
ಬೆಳಿಗ್ಗೆ ಮಹಾಮಂಗಳಾರತಿ ಮಾಡ್ತಾರೆ, ಅಭಿಷೇಕ ಇರುತ್ತೆ. ಅಭಿಷೇಕ ಆದಮೇಲೆ ಮದುವೆಗಳು ನಡೀತೆ. ಒಂದೆರಡು ಉಚಿತ ಸಾಮೂಹಿಕ ನಮ್ಮ ದೇವಸ್ಥಾನದ ಕಡೆಯಿಂದ ತಾಳಿ, ಬಟ್ಟೆ ಎಲ್ಲನೂ ಉಚಿತವಾಗಿ ಕೊಡ್ತೀವಿ. ಯಾವುದೇ ಒಂದು ಕಾಸು ಇಸ್ಕೊಳ್ಳಲ್ಲ ಅವರು. ಎಲ್ಲ ನಮ್ಗೇನು ಬೇಕೋ ಅವ್ರಿಗೆ ಎಲ್ಲ ವ್ಯವಸ್ಥೆ ಮಾಡಿ ಮಾಡ್ತೀವಿ. ಇದು ಮದುವೆ ಆದ ತಕ್ಷಣ ಇಲ್ಲಿ ಊಟದ ಅನ್ನದಾನ.
ಅನ್ನ ಸರ್. ಎಷ್ಟು ಜನ ತಿಂದಿರಿ ಸರ್ ಊಟ?
ಒಂದು ಸಾವಿರ ಜನ ಇದ್ದಾರೆ, ಹೆಚ್ಚು ಕಡಿಮೆ
ಸಾವಿರ ಜನ.
ಸುಮಾರು ಸುಮಾರು ಸಾವಿರ ಜನ.
ಒಂದು ಸಾವಿರ ಜನ ಇದ್ದಾರೆ. ಇನ್ನೂ ಬರ್ತಾ ಇದ್ದಾರೆ.
ಸರ್, ಎಷ್ಟು ವರ್ಷದಿಂದ ಈ ಕಾರ್ಯಕ್ರಮ ಮುಂದುವರ್ಸ್ಕೊಂಡ್ ಬರ್ತಾರೆ?
ಇದು ನಡೀತಾ ಇದೆ, ಒಂದು ಐವತ್ತು ವರ್ಷದಿಂದ ನಡೀತಾ ಇದೆ. ಒಂದು ಹೆಚ್ಚು ಕಡಿಮೆ ಒಂದು ಐವತ್ತು ವರ್ಷದಿಂದ ನಡೀತಾ ಇದೆ, ನಡ್ಸ್ಕೊಂಡು ಬರ್ತಾ ಇದ್ವಿ.
ಮುಂದುವರ್ಸ್ಕೊಂಡು
ಏನೋ ನಮ್ಮ ಗಾಂಧಿನಗರದ ಜನರ ಸಹಕಾರ ನಮ್ಮ ತುಂಬ ಚೆನ್ನಾಗಿದೆ, ಎಲ್ಲ ಸಪೋರ್ಟು ಚೆನ್ನಾಗಿದೆ. ಹಂಗಾಗಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಯಾವುದೇ ಒಂದು ತೊಂದರೆ ಇಲ್ಲ, ಗಲಾಟೆ ಇಲ್ಲ ಈ ದೇವಸ್ಥಾನದ ವಿಷಯದಲ್ಲಿ. ಜನರು, ನಮ್ಮ ಹುಡುಗರು, ಜನರು ಎಲ್ಲ ಸಪೋರ್ಟ್ ಚೆನ್ನಾಗಿದೆ. Thank
ಜೋರಾಗಿ.
ಅಲ್ಲ,
you. ಕೊಟ್ಟು ಇಲ್ಲಿ ಕುತ್ಕೊ,
ನಾ ಇಟ್ಕೊಂಡೆ, ನಾ ಇಟ್ಕೊಂಡು ನಾನೇ ಇಟ್ಕೊಂಡೆ.
ನಾನು ಇಟ್ಕಲ್ಲ.
ಮಾತಾಡು.
ಇದು ಕಡೇ ಶ್ರಾವಣ ಶನಿವಾರ. ಇದು ಸುಮಾರು ಒಂದು ಐವತ್ತು ವರ್ಷಗಳ ಕಾಲದಿಂದ ನಮ್ಮ ತಂದೆಯವರಾದ ಸಿ ಎಂ ವೆಂಕಟರಾಮಯ್ಯ ಅಂತಿದ್ರು, ಎಕ್ಸೈಸ್ ಸೂಪರಿಂಟೆಂಟ್ ಆಗಿ. ಅವ್ರ ಕಾಲದಿಂದಲೂ ಅವರ ಮಕ್ಕಳಾಗಿ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಕಡೆ ಶ್ರಾವಣ ಶನಿವಾರ ಪ್ರಯುಕ್ತ ಬೆಳಗ್ಗೆ ಹೊತ್ತು ಅನ್ನದಾನ, ಬೆಳಗ್ಗೆ ಹೊತ್ತಲ್ಲ, ಬೆಳಗ್ಗೆ ಹೊತ್ತು ಇದು ಉಚಿತ ಸಾಮೂಹಿಕ
ಫ್ರೀ ಫ್ರೀ ಉಚಿತ.
ಇದು ವಿವಾಹ ಇರ್ತದೆ. ಮಧ್ಯಾಹ್ನ ಅನ್ನ ಸಂತರ್ಪಣೆ ಇರುತ್ತೆ. ಸಾಯಂಕಾಲ ನಮ್ಮೂರು ಕಂಪ್ಲೀಟು ಆಂಜನೇಯ ಸ್ವಾಮಿದು ರಥೋತ್ಸವ ಇರುತ್ತೆ, ಮೆರವಣಿಗೆ ಇರುತ್ತೆ. ಇದು ಸುಮಾರು ಆಗಿನ ಕಾಲದ ವಿಜೃಂಭಣೆಯಿಂದ ನಮ್ಮ ವಂಶದವರು ನಡೆಸ್ಕೊಂಡು ಬರ್ತಾ ಇರೋದು. ನಾ ಸುಮಾರು ಒಂದು ಐವತ್ತು ವರ್ಷಗಳು ನಮ್ಗೆ ಗೊತ್ತಿರೋಂಗೆ.
ಎಷ್ಟು ವರ್ಷದಿಂದ ಮಾಡ್ತಾರೆ?
ಐವತ್ತು ವರ್ಷ ನಾವು ಚಿಕ್ಕವರಿದ್ದಾಗ ನಮ್ಮ ತಂದೆಯವರು ಮಾಡ್ತಾ ಇದ್ವಿ, ಸಿ ಎಂ ವೆಂಕಟರಾಮಯ್ಯ ಅಂತ ಮಾಡ್ತಾ ಇದ್ವಿ, ನಡ್ಸ್ಕೊಂಡೇ ಬರ್ತಾ ಇದ್ವಿ. ನಮ್ಮ ಮಕ್ಕಳಾಗಿ ನಾವೀಗ ನಾವು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಬರ್ತಾ ಇದ್ವಿ.
ಎಷ್ಟು ಸಾಮಾಜಿಕ ಕಲ್ಯಾಣ ಸ್ವಲ್ಪ
ಇವತ್ತು ಇವತ್ತು ಇವತ್ತು.
ಇವತ್ತು ಎರಡು ಕಲ್ಯಾಣ ಮಹೋತ್ಸವ ಆಯಿತು.
ಅವ್ರಿಗೆ ಅಲ್ಲ, ಯಾವ ಥರ ಮದುವೆ?
ನಮ್ಮ ಕಡೆಯಿಂದ ಟ್ರಸ್ಟ್ ಕಡೆಯಿಂದ ಅವರಿಗೆ ಎಲ್ಲ ರೀತಿಯಲ್ಲಿ ತಾಳಿ ವಿತರಣೆ, ವಸ್ತ್ರ ವಿತರಣೆ, ಪ್ಲಸ್ ಅವ್ರ ಕಡೆ ಬಂದಿರೋರಿಗೆ ನಾವು ಅನ್ನ ಸಂತರ್ಪಣೆ ಎಲ್ಲರಿಗೂ ಮಾಡಿಬಿಟ್ಟು ನಡ್ಸ್ಕೊಂಡು ಬರ್ತಾ ಇದ್ವಿ ಪ್ರತಿ ವರ್ಷ.
ಎಷ್ಟು ಜನ ಸರ್?
ನಾನು ಈ ಸಲ ಎರಡು ಎರಡು ಜೋಡಿ ಬಂದಿತ್ತು.
ಎಷ್ಟು ಜನ ಸರ್? ಇವಾಗ ನಾಲ್ಕು ಶನಿವಾರ ಇದೆಲ್ಲ, ಈ ವಿಶೇಷ ಶನಿವಾರ ಶನಿವಾರ
ನಾಲ್ಕು ಶನಿವಾರ ಪ್ರತಿ ಶನಿವಾರ ಅನ್ನ ಇದು ಇದು ನಡೆಯೋದು, ಪ್ರಸಾದ ವಿನಿಯೋಗ ನಡೆಯೋದು, ಪೂಜೆ ನಡೆಯೋದು ಹಾಂ ನಡೆಯೋದು.
ಪೂಜೆ ನಡೆಯುತ್ತೆ.
ಇವತ್ತು ವಿಜೃಂಭಣೆಯಿಂದ ನಮ್ಮ ಇಡೀ ಕಂಪ್ಲೀಟ್ ನಮ್ಮ ಗಾಂಧಿನಗರದಲ್ಲಿ ಸ್ವಾ ಆಂಜನೇಯ ಸ್ವಾಮಿದು ರಥೋತ್ಸವ ಇರುತ್ತೆ, ಮೆರವಣಿಗೆ ಇರುತ್ತೆ ಸಂಜೆ. ಇದೆಲ್ಲ ಅನ್ನ ಸಂತರ್ಪಣೆ ಆದಮೇಲೆ ಬೆಳಗ್ಗೆ ಇದಾಯ್ತಲ್ಲ, ವಿವಾಹ ಮಹೋತ್ಸವ ಆಯ್ತಲ್ಲ.
ಇವಾಗ ಕಲ್ಯಾಣೋತ್ಸವ ಆಯ್ತು.
ಈಗ ಮಧ್ಯಾಹ್ನ ಈಗ ನಡೀತಾ ಇತ್ತು ಅನ್ನ ಸಂತರ್ಪಣೆ. ಇನ್ನು ಜನ ಬರ್ತಾನೆ ಇದ್ದಾರೆ ನಮ್ಮೂರ ಕಡೆಯಿಂದ, ಪೇಟೆಯಿಂದ ಎಲ್ಲ ಬರ್ತಾರೆ. ಎಲ್ಲರೂ ಊಟ ಮಾಡೋ ಪ್ರಸಾದ ತಿಂತಾ ಇದ್ದಾರೆ. ಸಂಜೆ ಆರೂವರೆ ಏಳು ಗಂಟೆಗೆ ಹೊರಡುತ್ತೆ ಮೆರವಣಿಗೆ, ಪಲ್ಲಕ್ಕಿ ಹೊರಡುತ್ತೆ.
ಪಲ್ಲಕ್ಕಿ.